ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನಿವತ್ತು ನಿಮಗೆ ತೋರ್ಸೋಕ್ಕೆ ಬಂದಿದ್ದೀನಿ. ಇದನ್ನ ಪೊಂಗಲ್ ಅಂತ ನಾನಂತೂ ಕರೆಯಲ್ಲ. ಪೊಂಗಲ್ ಅಂತಂದರೆ ನೀವು ಆಮೇಲೆ ಅದಕ್ಕೆ ಏನಾರು ಅಂತಾರೆ. ಯಾಕಂತಂದರೆ ಪೊಂಗಲ್ನಾಗಂತೂ ನಾನಾ ನಮೂನಿ ಪೊಂಗಲ್ಗಳು ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಅದಕ್ಕೆ ಇದನ್ನ ಯಾಕೆ ಬೇಕು ಆಮೇಲೆ ನಾನಾದ್ರೆ ಪೊಂಗಲ್ ಅನ್ನೋಣ, ಇದ್ಯಾವ ಸೀಮೆ ಹೊಸ ನಮೂನಿ ಪೊಂಗಲಪ್ಪ ಇದು, ನಾವು ಈ ಥರ ಪೊಂಗಲ್ನ ಯಾವ ಜಂಗಲ್ನಾಗೂ ಮಾಡಿರೋದು ನೋಡಿಲ್ಲ, ಹಂಗೆ ಹಿಂಗೆ ಅಂತ ಅಂದರು ಅಂತೀರ. ಹಂಗಾಗಿ ನಾನು ಅದನ್ನೆಲ್ಲ ಹೇಳ್ತಿಲ್ಲ. ಅದಕ್ಕೆ ನಮ್ಮೂರ ಭಾಷೆಗೆ ಅಕ್ಕಿ ಹೆಸರುಬೇಳೆ ಪಾಯಸ ಅಂತ ಅಂದರು ಅನ್ನೋಣ ಅಂತೇಳಿ ಅದನ್ನೇ ಅಂತ ಇದ್ದೀನಿ. ಇಲ್ಲ ನಾನೊಂದು 3/4 ಕಪ್ಪಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಅದನ್ನು ಸಣ್ಣೂರಿನಲ್ಲೇ, ಜಾಸ್ತಿಯೇನು ಹುರಿಯೋದು ಬೇಡ, ಒಂಚೂರು ಬಣ್ಣ ಬದಲಾಗೋ ತನಕ ಹುರಿದ್ರೆ ಸಾಕು, ಆಯಿತಾ? ಒಂಚೂರು ಬಣ್ಣ ಬದಲಾದರೆ ಸಾಕು. ಆಮೇಲಿಂದ ಏನು ಮಾಡಿದ್ದೀನಿ, 1 ಕಪ್ಪಷ್ಟು ಸೊಸೈಟಿ ಅಕ್ಕಿ ತಗೊಂಡಿದ್ದೀನಿ, ದಪ್ಪ ಅಕ್ಕಿ. ನೀವು ಯಾವ ಅಕ್ಕಿ ಬೇಕಾದ್ರೂ ತಗೋಬೋದು, ಆಯಿತಾ? ಅಕ್ಕಿಯನ್ನು ನಾನಿಲ್ಲಿ ಹುರಿತಾ ಇಲ್ಲ, ಅದೇ ಬಾಣಲಿಗೆ ಸುಮ್ಮನೆ ಹಾಕ್ತಾಯಿದ್ದೀನಿ, ಬಿಸಿಗೆ ಅದ್ರ ಜೊತೆಗೆ ಇರಲಿ ಅಂತೇಳಿ. ಬೇಕು ಅಂತಂದರೆ ಎರಡನ್ನೂ ಕೂಡ ಹುರಿಬೋದು, ಏನೂ ತೊಂದರೆ ಇಲ್ಲ. ಆದರೆ ನಾನಿಲ್ಲಿ ಹೆಸರುಬೇಳೆ ಮಾತ್ರ ಹುರಿದಿದ್ದೀನಿ. ಆಮೇಲಿಂದ ಒಂದು 2-3 ಸಲ ತೊಳೆದ್ಬಿಟ್ಟಿದ್ದನ್ನ ಕುಕ್ಕರಿಗೆ ಹಾಕ್ಬಿಟ್ಟು, ಒಂದು ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ, ಸಣ್ಣ ಕುಕ್ಕರಿಗೆ ಹಾಕಿ ಸಣ್ಣೂರಿನಲ್ಲೇನೋ 4 ಸೀಟಿ ಹೊಡೆಸ್ಕೊತಾ ಇದ್ದೀನಿ. ನಿಮಗೇನಾದರೂ ಸ್ವಲ್ಪ ಕಾಳು ಕಾಳಂಗಿರಬೇಕು ಅಂತಂದರೆ, ಹೆಸರುಬೇಳೆ ಮತ್ತು ಅಕ್ಕಿ ಎರಡೂ ಕೂಡ ಕಾಳು ಕಾಳಂಗಿರಬೇಕಿತ್ತು ಅಂತಂದರೆ ಅದೇ ಊರಿನಲ್ಲಿ 2 ಸೀಟಿ ಹಾಕಿಸ್ಕೊಂಡ್ರೆ ಆವಾಗ ಸರಿಯಾಗಿ ಬರುತ್ತೆ. ನನಗೆ ಸ್ವಲ್ಪ ಮೆತ್ತಗಿದ್ರೆ ಚೆನ್ನಾಗಿ ಅಂತೇಳಿ 4 ಸೀಟಿ ಹೊಡೆಸ್ತಾ ಇದ್ದೀನಿ ಕುಕ್ಕರ್ನಲ್ಲಿ. ನೀರು ಬಂದುಬಿಟ್ಟು ಇದರಲ್ಲಿ 6.5 ಕಪ್ ನೀರು ಹಾಕಿದ್ದೀನಿ. 1 ಕಪ್ ಅಕ್ಕಿ, 3/4 ಕಪ್ಪು ಹೆಸರುಬೇಳೆ. ನಿಮಗೆ ಬೇಕು ಅಂತಂದರೆ ಎರಡು ಸಮ ಸಮ ತಗೋಬೋದು. 1 ಕಪ್ ಅಕ್ಕಿ 1 ಕಪ್ ಹೆಸರುಬೇಳೆ, ಇಲ್ಲ 1 ಕಪ್ ಅಕ್ಕಿ ಅರ್ಧ ಕಪ್ಪು ಹೆಸರುಬೇಳೆ, ಹಿಂಗೆ ಇವನ್ನಾದರೂ ಕೂಡ ತಗೋಬೋದು, ಏನೂ ತೊಂದರೆ ಇಲ್ಲ. ನಾನಿಲ್ಲೇನು 4 ಸೀಟಿ ಹೊಡೆಸ್ಕೊಳ್ಳೋದೇನು ತೋರಿಸಿಲ್ಲ, ಸುಮ್ಮನೆ ಒಂದು ತೋರಿಸಿದ್ದೀನಿ ಅಷ್ಟೇ. ಅದು ನಿಮ್ಮಿಚ್ಛೆ, ಅದು ಕಾಳು ಕಾಳು ಬೇಕಾ ಇಲ್ಲ ಸ್ವಲ್ಪ ನುಣ್ಣಗಿರ್ಬೇಕಂತೇಳಿ. ನಾನು ಸ್ವಲ್ಪ ನುಣ್ಣಗಿದ್ರೆ ಇಷ್ಟ ಅಂತೇಳಿ ಹಂಗೆ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬೆಲ್ಲ ಸಿಹಿ ನಿಮ್ಮಿಚ್ಛೆ, ಇದು ಸ್ವಲ್ಪ ಬೆಲ್ಲ ಕರಗಿಸಿ ನಾನಿಲ್ಲಿ ಅದನ್ನ ಸೋಸ್ಕೊತ ಇದ್ದೀನಿ. ಇದು ಕರಗಿದಾದಮೇಲೆ ಏನಿಲ್ಲ ಅಂದರೆ ಒಂದು 3 ನಿಮಿಷ ಆದ್ರೂ ಚೆನ್ನಾಗಿ ಕುದಿಬೇಕಿದು. ಪಾಕ ತೆಗಿಯೋದು ಬೇಡ, ಒಂದು 3 ನಿಮಿಷ ಕುದ್ದು ಅದು ಹಸಿ ವಾಸನೆ ಇರುತ್ತಲ್ಲ, ಅದು ಸ್ವಲ್ಪ ಹೋಗ್ಬೇಕು. ಅದಕ್ಕೆ ಏನು ಮಾಡಬೇಕು ಅಂದರೆ ಒಂದು 3 ನಿಮಿಷ ಕುದಿಸ್ಬೇಕು, ಆಯಿತಾ? ಆಮೇಲಿಂದ ಸ್ಟವ್ ಆಫ್ ಮಾಡಿ ಅದನ್ನ ಕಡೆಗೆ ಒತ್ತಟ್ಟಿಗಿಟ್ರಿ. ಇವಾಗ ಏನು ಮಾಡಬೇಕಪ್ಪ ಅಂತಂದರೆ ಇದು ಕುಕ್ಕರ್ ನೋಡೋಣ ಹೆಂಗಾಗಿತ್ತು. ಇದು ಬೇಯಿಸ್ಕೊಂಡಿದ್ವಲ್ಲ ಅಕ್ಕಿ ಮತ್ತು ಹೆಸರುಬೇಳೆ ಚೆನ್ನಾಗಿ ಬೆಂದೈತೆ. ಇದು ನೋಡಿರಿ ಎಷ್ಟು ಚೆನ್ನಾಗಿ ಬೆಂದೈತೆ. ಅದೇ ಇಲ್ಲಿ ನೋಡಿ ಕೆಲವ್ರಿಗೆ ನುಣ್ಣಗಾತು ಅಂತ ಅನ್ನಿಸ್ಬೋದು. ನನಗೆ ಈ ಥರ ಇದ್ದರೆ ಇಷ್ಟ. ಯಾರೇ ಆಗಲಿ ಅಡುಗೆ ಅವ್ರಿಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರನೇ ಮಾಡ್ಕೊಳ್ಳೋದು. ನಿಮಗೆ ಎರಡೂ ಕಾಳು ಕಾಳು ಬೇಕು ಅಂತಂದರೆ ಒಂದು ಸೀಟಿ ಕಡಿಮೆ ಹೊಡೆಸ್ಕೊಳ್ರಿ, ಆವಾಗ ಸರಿ ಹೋಗುತ್ತೆ. ಇಲ್ಲಿ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಕರಗಿಸಿಟ್ಕೊಂಡಿದ್ದೀನಲ್ಲ, ಅದನ್ನು ಸೋಸ್ಕೊಂಡು ಇದಕ್ಕೆ ಹಾಕ್ಯಂತ ಇದ್ದೀನಿ. ಹೆಚ್ಚು ಕಡಿಮೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಿಹಿನ ಹಾಕ್ಕೊಳ್ರಿ, ಸ್ವಲ್ಪ ಜಾಸ್ತಿನೇ ಕರಗಿಸಿಟ್ಕೊಳ್ಳಿ, ಅದೇನು ವೇಸ್ಟ್ ಆಗೋಲ್ಲ. ಆಮೇಲೆ ಹಸಿ ತೆಂಗಿನಕಾಯಿ ತುರಿನೂ ಕೂಡ ಒಂದು ಸ್ವಲ್ಪ ತಗೊಂಡಿದ್ದೀನಿ. ಇದೇನು ಜಾಸ್ತಿ ಹಾಕಿರಿ ಏನು ತೊಂದರೆ ಇಲ್ಲ, ಕಡಿಮೆ ಹಾಕಿರಿ ಏನು ತೊಂದರೆ ಇಲ್ಲ, ರುಚಿ ಚೆನ್ನಾಗಿರುತ್ತೆ. ಹಸಿದೇ ತೊಗೊಂಡಿರೋದು. ನಿಮ್ಗೆ ಬೇಕು ಅಂತಂದರೆ ಸ್ವಲ್ಪ ಒಣಕೊಬ್ಬರಿ ತುರಿದು ಬಿಟ್ಟು ತುಪ್ಪದಲ್ಲಿ ಹುರಿದು ಅದನ್ನು ಕೂಡ ಹಾಕೋಬೋದು. ಅದು ಏನು ಅದು ಕೂಡ ಚೆನ್ನಾಗಿರುತ್ತೆ ಅದೊಂಥರ. ಇದು ನಮಗೆ ಸಿಂಪಲ್ ಆಗಿರೋದು. ಹಸಿಕಾಯಿ ತುರಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅದು. ಅದು ಹಸಿ ಕಾಯಲ್ಲಿ ಹಾಲಿರುತ್ತಲ್ವ ಅದರದ್ದು, ಅದು ಭಾಳ ಚೆನ್ನಾಗಿರೋ ರುಚಿ ಕೊಡುತ್ತೆ. ಆಮೇಲೆ ಇನ್ನೂ ಸ್ವಲ್ಪ ಏಲಕ್ಕಿ ಪುಡಿ, ಆಮೇಲೆ ಒಣಶುಂಠಿ ಪುಡಿ, ಒಣಶುಂಠಿ ಪುಡಿ ನಿಮಗೆ ಗೊತ್ತಿರುತ್ತಲ್ಲ, ಅದನ್ನು ಕುಟ್ಟಿ ಪುಡಿ ಮಾಡಿರೋದು. ಈ ಥರ ಪಾಯಸಗಳಿಗೆ ಒಣಶುಂಠಿ ಪುಡಿ ಮಿಸ್ ಮಾಡ್ದಂಗೆ ಹಾಕ್ರಿ. ಒಂದು 2 ಕಾಳು ಕಲ್ಲುಪ್ಪು ಹಾಕಿದ್ದೀನಿ, ನಿಮಗೆ ಬೇಡ ಅಂತಂದರೆ ಅದನ್ನು ಬಿಡಿರಿ. ಸ್ವಲ್ಪ ಒಂದು 2 ಕಾಳು ಕಲ್ಲುಪ್ಪು ಹಾಕೋದ್ರಿಂದ ಅದು ಚೆನ್ನಾಗಿರುತ್ತೆ ಅಂತೇಳಿ. ಸಿಹಿ ಅದೇ ಹೇಳ್ತಿರ್ತೀನಲ್ಲ, ಮಕ ತೀಡಲ್ಲ ಅಂತೇಳಿ. ಅಂದರೆ ತಿನ್ಬೇಕಾದ್ರೆ ಒಂದು 2 ತುತ್ತಿಗೆನ ಸಾಕಪ್ಪ ಅನ್ಸುತ್ತೆ ನೋಡಿರಿ, ಅದಕ್ಕೆ ಮಕ ತೀಡೋದು ಅಂತೇಳಿ ಕರಿತೀವಿ. ಒಂದು 2 ತುತ್ತು ತಿಂತಿದ್ದಂಕಲ್ಲೇ ಸಾಕು ಸಾಕು ಅನಿಸ್ಬಿಡುತ್ತೆ. ಸಿಹಿ ಸ್ವಲ್ಪ ಕಡಿಮೆ ಆಗಿತ್ತು ಅಂತೇಳಿ ಇನ್ನು ಸ್ವಲ್ಪ ಹಾಕೊಂಡೆ. ಈಗ ಕೆಲವ್ರು ನೋಡಿರಿ, ಮೈಸೂರು ಪಾಕ್ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಬರೀ ತುಪ್ಪದಲ್ಲಿ ಮಾಡಿರೋದಾದರೆ ಅದನ್ನ ಒಂದು ಸ್ವಲ್ಪ ತಿಂತಿದ್ದಂಕಲ್ಲೇ ಸಾಕು ಅಂತ ಅನಿಸುತ್ತೆ. ಅದೇನಾದರೂ ಅಂಗಡಿನಲ್ಲಿ ಬರ್ತಿದ್ವಲ್ಲ, 1 ರೂಪಾಯಿಗೆ ಒಂದು ಮೈಸೂರು ಪಾಕ್, ಅವಾಗ 1 ರೂಪಾಯಿ 2 ರೂಪಾಯಿ, ಅವನಂತೂ ಒಂದು ಲೋಡ್ ಕೊಟ್ಟರು ತಿಂತಿದ್ವಿ ಅವಾಗ ಅಲ್ವಾ. ಆ ಥರ ಅಂದರೆ ಜಾಸ್ತಿ ಮಖ ತೀಡುತ್ತೆ ಅಂತೀವಲ್ಲ, ಅದಕ್ಕೆ ಆ ಒಂದು ಅನುಭವ, ಸ್ವಲ್ಪ ತಿಂತಿದ್ದಂಕಲ್ಲೇ ಸಾಕು ಅಂತ ಅನಿಸುತ್ತೆ ಅಂತೇಳಿ ಅಂತ. ಬರೀ ತುಪ್ಪದಲ್ಲಿ ಹಾಕಿರೋ ಮೈಸೂರು ಪಾಕ ಜಾಸ್ತಿ ತಿನ್ನೋಕ್ಕಾಗಲ್ಲ, ಒಂದು ಪೀಸ್ ತಿನ್ನೋ ಅಷ್ಟೊತ್ತಿಗೆ ಸಾಕು ಅಂತ ಅನಿಸ್ಬಿಡುತ್ತೆ. ಈಗ ಸ್ವಲ್ಪ ತುಪ್ಪ ಹಾಕೊಂಡ್ಬಿಟ್ಟು ಇಲ್ಲೇನು ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರಿದು ಅವನ್ನು ಕೂಡ ಹಾಕೋಬೋದು. ಇದಕ್ಕೇನು ಅಕ್ಕಿ ಪಾಯಸಕ್ಕೇನು ಹಾಕೊಳ್ಳೋದು ಬೇಕಾಗಲ್ಲ, ಬಟ್ ಹಾಕ್ಕೊಂಡ್ರೆ ನಿಮ್ಮ ಇಚ್ಛೆ, ಅದು ಬೇಕು ಅಂತಂದರೆ ಹಾಕೊಳ್ರಿ, ಇಲ್ಲ ಅಂತಂದರೆ ಬೇಡ ಅಷ್ಟೇ. ಚೆನ್ನಾಗಿ ಹುರಿರಿ. ಗೋಡಂಬಿ ಹುರಿದಿದ್ದಾದಮೇಲೆ ನೀವು ದ್ರಾಕ್ಷಿನ ಹುರಿಬೇಕು. ಆಮೇಲಿಂದ ಇಲ್ಲಿ ಏನು ಇಟ್ಕೊಂಡಿದ್ದೀವಿ, ಬೆಲ್ಲದ ಪಾಕ ಕರಗಿಸಿಟ್ಕೊಂಡಿರೋದು ಹಾಕಿದ್ದೀವಲ್ಲ, ಅದ್ರ ಜೊತೆಗೆ ಇದನ್ನು ಹಾಕಿ ನಿಮಗೆ ಬೇಕು ಅಂತಂದರೆ ಒಂದು ಕಪ್ಪು ಹಾಲು ಕೂಡ ಹಾಕ್ಕೋಬೋದು. ಇಲ್ಲಿ ನಾನಿಲ್ಲೇನೋ ಹಾಲು ಹಾಕ್ತಿಲ್ಲ, ಅದು ಕುದಿಯೋಕ್ಕೆ ಎಷ್ಟು ಬೇಕೋ ಸ್ವಲ್ಪ ನೀರು ಕೂಡ ಹಾಕೋತಾ ಇದ್ದೀನಿ. ಮತ್ತು ಸ್ಟೌವನ್ನು ಹಚ್ಬಿಟ್ಟು ಸಣ್ಣೂರಿನಲ್ಲೇ ಒಂದು 3 ನಿಮಿಷ ಇದೆಲ್ಲ ಕುದಿಯೋದಕ್ಕೆ ಅದು ಯಾವಾಗ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಆಮೇಲಿಂದ ಒಂದು 3 ನಿಮಿಷ ಸಣ್ಣೂರಿನಲ್ಲಿ ಚೆನ್ನಾಗಿ ಕುದಿಸ್ರಿ. ಕುದಿಸಿದ್ರಿ ಅಂತಂದರೆ ರುಚಿ ರುಚಿ ರುಚಿಯಾಗಿರ್ತಕ್ಕಂಥ ಅಕ್ಕಿ ಹೆಸರುಬೇಳೆ ಪಾಯಸ ರೆಡಿ ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಸಿಂಪಲಾಗಿರುತ್ತೆ. ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಮಾತ್ರ ಇದನ್ನು ಟ್ರೈ ಮಾಡಿ ನನಗೆ ಹೇಳಿ, ಇಲ್ಲ ಅಂತಂದರೆ ಬೇಡ. ನಾನು ಏನು ಹೇಳ್ತೀನಪ್ಪ ಅಂತಂದರೆ, ಅಡುಗೆ ಅಂತಕ್ಕಂಥದ್ದು ಅವ್ರ ಇಚ್ಛೆ. ಅದು ನೀವು ನಮ್ಮ ಮನೆಗೆ ಮಾಡಿದ್ದೇ ಇಡೀ ಪ್ರಪಂಚ ತುಂಬ ಮಾಡಬೇಕು ಅಂದ್ರೆ ಆಗಲ್ಲ. ನಮ್ಮ ಮನೆಗೆ ತಗೊಳ್ರಿ, ಒಬ್ಬರಿಗೆ ಟೊಮೆಟೊ ಹಣ್ಣು ಹಾಕಿದ್ರೆ ಇಷ್ಟ ಆಗಲ್ಲ, ಒಬ್ರಿಗೆ ನಿಂಬೆ ಹಣ್ಣು ಹಾಕಿದ್ರೆ ಇಷ್ಟ ಆಗಲ್ಲ, ಇನ್ನೊಬ್ರಿಗೆ ಹುಣಸೆ ಹಣ್ಣು ಹಾಕಿದ್ರೆ ಇಷ್ಟ ಆಗಲ್ಲ. ಹಿಂಗಿರಬೇಕಾದ್ರೆ ಇಡೀ ಇಷ್ಟು ದೊಡ್ಡ ಪ್ರಪಂಚದಲ್ಲಿ ನಮ್ಗೆ ಇಷ್ಟ ಆಗಿರೋ ಥರನೇ ಎಲ್ಲರೂ ಮಾಡಬೇಕು ಅಂದ್ರೆ ಆಗಲ್ಲ. ಹಾಗಾಗಿ ಬೇರೆಯವ್ರ ಅಡುಗೆಗಳನ್ನ ಯಾವತ್ತೂ ಕೂಡ ಮೋದಲಿಸಬಾರ್ದು, ಜರಿಬಾರ್ದು. ಅವ್ರವ್ರ ಪದ್ಧತಿ ಅವ್ರವ್ರದ್ದು ಇದು, ಅವ್ರ ಮನೆಗಳಲ್ಲಿ ಹೆಂಗೆ ಮಾಡಿರ್ತಾರೆ, ಅವ್ರ ಊರ ಕಡೆ ಅದು ಹೆಂಗೆ ಪದ್ಧತಿ ಬಂದಿರುತ್ತೋ ಅದೇ ಥರ ಮಾಡ್ತಾರೆ. ಆಮೇಲೆ ಎಲ್ಲದಕ್ಕೂ ಹೆಚ್ಚಾಗಿ ಅವ್ರ ನಾಲಿಗೆ ರುಚಿ, ಅಂದರೆ ಅವ್ರಿಗೆ ಯಾವ ಥರ ಇಷ್ಟ ಆಗುತ್ತೋ ಅದೇ ಥರನೇ ಜಾಸ್ತಿ ಮಾಡ್ತಾರೆ. ಹಾಗಾಗಿ ಎಲ್ಲರ ಪದ್ಧತಿಗಳನ್ನು, ಎಲ್ಲರ ಅಡುಗೆಗಳನ್ನು ಗೌರವಿಸಿ, ಇಷ್ಟ ಆಗಿಲ್ಲ ಅಂದರೆ ಸುಮ್ಮನಿದ್ಬಿಡಿ. ಅನ್ನನ ಯಾವತ್ತೂ ಕೂಡ ಜರಿಯೋಕ್ಕೆ ಹೋಗಬೇಡಿ, ಯಾಕಂದರೆ ಅನ್ನಕ್ಕೆ ತನ್ನದೇ ಆದಂಥ ಒಂದು ಗೌರವ ಇದೆ. ಹಾಗಾಗಿ ಎಲ್ಲರೂ ಕೂಡ ಅದಕ್ಕೆ ಗೌರವಿಸಬೇಕು. ಸರಿ, ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಟಾಟಾ, ಬಾಯ್ ಬಾಯ್.